ಏ ಯಾರೇ ಕತ್ತರಿಲ್ಲ, ಆ ಗೌಡನ ಹೆಸರಿಟ್ಟ ಕರೆಯಲು ಲೇ ಅಂತ ಕರೆಯೋಣ.
ನಿಮ್ಮಪ್ಪ ರಾಯ, ನಮ್ಮಪ್ಪ ರಾಯ.
ಏನಲ್ಲ.
ಲೇ ವೆಂಕಟಗೌಡ, ನಾವು ಯಾರು ತಂಟಕ್ಕೆ ಹೋಗಲ್ಲ. ನಮ್ಮ ತಂಟಕ್ಕೆ ಬಂದ್ರೆ ಸುಮ್ಮನೆ ಬಿಡಲ್ಲ, ನನ್ನ ಹೆಚ್ಚು ಹೊಡಿತೇವೆ. ಮರ್ಯಾದೆ ಕೊಟ್ಟು ಕೇಳುತ್ತಿದ್ದರೆ ನಿನ್ನ ತಮ್ಮ ಪ್ರತಾಪ ಮನೆಯಲ್ಲಿದ್ದಾನೆ.
ಯಾಕೆ ಯಾಕೆ ನನ್ನ ತಮ್ಮ ಏನಾದರೂ ನಿನ್ನ ಅತ್ತೆಗೇನು ತೋಡಾಸಿ ಬಿಟ್ಟು ಚೆನ್ನ ತುಟ್ಟಿದರೆ
ಲೇ ವೆಂಕಟಗೌಡ, ಗಂಡುಳ್ಳ ಬರುತ್ತಿ ನನ್ನ ಅತ್ತಿಗೆ ಮೇಲೆ ಕೈ ಹಾಕಿದ. ಕೆಟ್ಟ ಹೋದ ನಿಮ್ಮ ಬುದ್ಧಿಯನ್ನು ಮೊದಲು ತಿದ್ದುಕೋ. ನಮ್ಮ ಅತ್ತಿಗೆಯನ್ನು ಚುಡಾಯಿಸಿ ಚುಡಾಮಣಿ ಆದ ಚಪ್ಪಲಿ ಮಗ ನಿನ್ನ ತಮ್ಮನನ್ನು ಚಪ್ಪಲಿಯಿಂದ ಹೊಡೆದು ಬುದ್ಧಿ ಕಲಿಸಬೇಕಂತ ಅತ್ತಿನ ಕಾಲಿಗೆ ಚಪ್ಪಲಿಯನ್ನು ಹಾಕಿಸಿಕೊಂಡು ಬಂದಿದ್ದೇನೆ.
ಚಪ್ಪಲಿಗೆ ಏನಲ್ಲ, ನಿನ್ನದು ಜಾಸ್ತಿ ಆಯ್ತು ಮಗನೇ. ನಿನ್ನತ್ತಿಗೆ ಸೌಂದರ್ಯ ಜಾಸ್ತಿ ಇದ್ದ ನನ್ನ ಗೌಡನಿಂದ ತಮ್ಮನಿಗೆ ಪೌರಜ.
ಗೌಡ, ನೀವು ಕರೆದ ಬಂದು 5 ನಿಮಿಷ ಸುಖ ಕೊಟ್ಟು ಹೋಗೋದಕ್ಕೆ ನಾನೇ ನಿಮ್ಮ ಹಾಗೆ ಸೂರ್ಯಗಾರ್ಗ ಅಂಶವನ್ನು ಹುಟ್ಟಿದಲ್ಲ. ಈ ರೀತಿ ಮರ್ಯಾದೆ ಕೊಟ್ಟು ಮಾತಾಡೋ ಕಪ್ಪಂಗನಗಳೇ.
ಲೇಗಲ್ಲ, ಗಂಡುಳ್ಳ ಬರುತ್ತಿ ನನ್ನ ಅತ್ತಿಗೆ ಮೇಲೆ ಕೈ ಎತ್ತಿದರೆ ಈ ರಾಯನ ಪಟ್ಟು ಬಾಯಾಗ ನಿನ್ನ ಕೈ ಕತ್ತರಿಸಿ ಬಿಡುತ್ತ ಮಗನ.
ಮವ, ಏನಿದು ನಮ್ಮನಲ್ಲಿ ಗಲಾಟೆ? ಯಾರಿವ್ರು?
ಗಲಾಟೆ ಅಲ್ಲವ, ಆತ್ಮ ಸೇರದಿಂದ ಈ ಸಮಾಜದಲ್ಲಿ ಮೇಲೆ ಮಟ್ಟಕ್ಕೆ ಬೆಳೆಯುತ್ತಿರುವಲ್ಲ ನಾವು ನಾಮನನ್ನು ಹೊಟ್ಟೆ ಕಿತ್ತು ಬಿಟ್ಟು ನಮ್ಮ ಒಡನೆ ಜಗಳಕ್ಕೆ ಬಂದಿದ್ದಾರೆ.
ಲೇ ಗೌಡ, ನಿಮ್ಮ ಆಸ್ತಿ ಐಶ್ವರ್ಯಕ್ಕೆ ಆಸೆ ಬಿದ್ದು ಹೊಟ್ಟೆ ಕಿತ್ತು ಪಡೋಣ ಈ ರಾಯ. ನಿನ್ನ ಶ್ರೀಮಂತಿಕೆ ಇದ್ದರೆ ನಿನ್ನಲ್ಲಿರ್ಬೋದು, ನಿನ್ನ ಆಸ್ತಿ ಐಶ್ವರ್ಯ ಇದ್ದರೆ ನಿನ್ನಲ್ಲಿರ್ಬೋದು. ಅವನ ಆಸ್ತಿ ಎಂದು ಪರಸ್ತ್ರೀಯರ ಮೇಲೆ ಕಣ್ಣು ಹಾಕುತ್ತಿರುವ ಆ ನಿನ್ನ ಕಾಮುಕ ತಮ್ಮನಿಗೆ ಚಪ್ಪಲಿಯನ್ನು ಹೊಡೆದು ಬುದ್ಧಿ ಕಲಿಸಬೇಕು ಅಂತ ಈ ನನ್ನ ಅಕ್ಕಿ ಕಾಲಿಗೆ ಚಪ್ಪಲಿಯನ್ನು ಹಾಕಿಸಿಕೊಂಡು ಬಂದಿದ್ದೇನೆ. ಸರಮನೆಯಾದ ಕಪ್ಪನ್ನು ನಿನ್ನ ಮಗ ತಮ್ಮನನ್ನು ಒಳ್ಳೆಯ ಮಾತಿನಿಂದ ಆ ನಿನ್ನ ತಮ್ಮನನ್ನು ಕರೆದು ಬುದ್ಧಿ ಕಲಿಸ್ತೀಯ ಅಥವಾ ಈ ಅರಮನೆಯಲ್ಲಿ ಅಂಗದ ಅರಿವೆಯಂತಿರುವ ಈ ನಿನ್ನ ಸೊಸೆಯ ಉಪ್ಪಿನಿಂದ ಗಲ್ಲವನ್ನು ಕಟ್ಟೆ ನೀವು ಮಾಡಿದ ತಪ್ಪಿಗೆ ಪ್ರಯತ್ನ ನೀನು.
ಏನು, ಈ ರಜನಿಯ ಗಲ್ಲನ ನೀನ್ ಕಸ್ಯ? ಬಾರು, ನೀನು ಗಂಡಸೇ ಆಗಿದ್ರೆ, ನಿಮ್ಮಪ್ಪನಿಗೆ ನೀನು ಹುಟ್ಟಿದ್ರೆ ನನ್ನ ಮಾವನ ಎದುರಿಗೆ ನನ್ನ ಕಣ್ಣಿಗೆ ಮುಚ್ಕೊಳ್ಬಾರ ನೋಡ್ತೀನಿ.
ಈ ರಾಯನ ಗಂಡಸ್ತನ ಕೇಳಬೇಡ. ಇವನು ನಿನ್ನಂತ ಹೆಣ್ಣಿಗೆ ಗಂಡಸ್ತನ ತೋರ್ಸವನಲ್ಲ, ನಿನ್ನ ಮಾವನಂತ ದುಷ್ಟ ಪಟ್ಟಣಿಗೆ ತೋರ್ಸವನು. ಒಂದು ವೇಳೆ ನಿನಗೆ ತೋರಿಸಬೇಕೆಂದರೆ ನಿನ್ನ ಶೀಲದ ಚೀಲ ಚೀಲಿ ಚಿಪ್ಪಳಿಯಾಗಿ ಒಂದೇ ತಿಂಗಳದಾಗ ಈ ನಿನ್ನ ಹೊಟ್ಟೆಗೆ ಈ ರಾಯನ ಗಂಡಸ್ತನದ ಪಿಂಡ ಬೀಳುತ್ತ
ಸೋತು ಹಾಕಿ ಬಿಡ್ತಾರೆ ಮಗನೇ. ಕೈ ಬಿಡೋಣ.
ಬಂದೂಕ್ ತೋರಿಸಿ ಹೆದರಿಸ್ತೀಯಲ್ಲ ಈ ಹಾಲು ಮತದ ಹುಲಿ ರಾಯಣ್ಣ. ನಿನ್ನ ತಮ್ಮ ಯಾರು ಇಲ್ಲದ ಸಮಯದಲ್ಲಿ ಈ ನನ್ನ ಅತ್ತಿಗೆಯನ್ನು ಕೈ ಮುಟ್ಟಿ ಎಳೆದಾಡಿ ಸಣ್ಣ ಕೆಲಸ ಬೇಡಣ. ಆದರೆ ಈ ರಾಯ ಹಾಗಲ್ಲ. ಪುರುಷ ಪುರುಷ ನೀನೆಂದು ಕೊಟ್ಟಿ ಎದೆ ಒಪ್ಪಿಸಿ ನಡೆಯುವ ನಿನ್ನಂತ ಪಿಂಡನೆದುರಿಗೆ ಈ ನಿನ್ನ ಸೊಸೆಗಲ್ಲಕ್ಕೆ ಮುತ್ತು ಕೊಡುತ್ತೇನೆ. ನೀನು ಅದೇನು ಕಿತ್ಕೊಂತೀಯೋ ಕಿತ್ವ ಬಾರಲೇ ರಜನೆ.
You stupid! ನನ್ನ ಮನೆಗೆ ಬಂದು ನನ್ನ ಮಾವನ ಎದುರಿಗೆ ನನ್ನ ಗಲ್ಲಕ್ಕೆ ಮುತ್ತು ಕೊಟ್ಟಿಯಲ್ಲ. ಏ ರಯ್ಯ, ಎಲ್ಲದ ನನಗೆ ಎಷ್ಟು ರೋಷ ಹುಟ್ಟಿ ಬರ್ತಾ ಇದೆ ಗೊತ್ತಾ?
ಲೇ ರಾಯ, ನೂರಾರ ಹುಡುಗರ ಸೀಲ ತಿಂದ ಕರಿಗೆ ಕೊಟ್ಟೆನಂತ ಹುಲಿ ನಾನು. ನನಗೆ ನನ್ನ ಮುಂದೆ ನನ್ನ ಸಸಿಗೆ ಬಂದ ಕಾಮಡಿ.
ಏನಾದರ ಪರಿಣಾಮ ಏನಾಗುತ್ತೆ ನೋಡಲೇ ಮಗಳೇ ನೋಡು. ಯಾಕೆ ಗೌಡ, ಈ ರಾಯ ಮಾಡಿದ ಕೆಲಸದಿಂದ ನಿನಗೆ ಬಿಸಿ ಹೆಚ್ಚಾಯ್ತಾ? ಹೆಚ್ಚಿಗೆ ಮಾಡ್ಕೋ ಹೋಗಬೇಡ, ಹೆಚ್ಚಾದ್ರೆ ಬೇಗ ಚಟ್ಟ ತಪ್ಪಿಸ್ಕೊಳ್ತೀಯ. ಬರುತ್ತೇನೆ. ಒಂದು ಮಾತು ಹೇಳ್ತೇನೆ ತಿಳ್ಕೊ, ಒಳ್ಳೆಯ ತನದಿಂದ ಒಂದಾಗ್ತೀವಿ ಅಂದ್ರೆ 9 ಸಲ ನಿನ್ನ ಪಾದಕ್ಕೆ ಶರಣಾಗ್ತೇವೆ. ಆದ್ರ ಒಳ್ಳೆಯವರ ತರ ನಾಟಕ ಮಾಡಿ ನಮ್ಮೊಳಗ ಕಟ್ಟಿ ಆಡ್ಸಕ ಬಂದ್ರ ನಿನ್ನ ಚಟ್ಟಿ ಬಿಚ್ಚಿ ಹೊಡಿತದ ಈ ರಾಯ. ಬರುತ್ತೇನೆ, ಬಾರಮ್ಮ ಹೋಗಿಲ್ಲ.
ಕುರಿ ಹಾಲು ಕೊಡುವಲ್ಲ, ನಾನು ಹಾಲು ಹಾಲು ಕುಡಿಯಬೇಡ. ಅವನ ಮುಂದೆ ನನ್ನ ದೇವರ ನಡುಗಲಂತೆ ತಹಸೀಲ್ದಾರಿಗೆ ಹೋಗಿ ಭೇಟಿಯಾಗಿರುವಂತೆ ಹಣಿ ಒಳಗ ಬಾಚರಾಗಿರ.
ಅಲ್ಲ ಮಾವ, ಅವನು ನಮ್ಮ ಮನೆಗೆ ಬಂದು ನಿನ್ನ ಎದುರಿಗೆ ನನ್ನ ಕೆನ್ನೆಗೆ ಮುತ್ತು ಕೊಟ್ಟು ಹೋದ್ರು. ಸುಮ್ಮನೆ ನಿಂತಿದೆಯಲ್ಲ ಮಾವ, ನಿನ್ನ ಗಂಡಸ ಹೌದು ಅಲ್ಲೋ? ಅಲ್ವವ, ಎಲ್ಲಾಗ ನನಗೆ ಇಷ್ಟೊಂದು ರೋಷ ಹುಟ್ಟಿ ಬರ್ತಾ ಇದೆ ಅಂದ್ಮೇಲೆ ನೀನೇನ್ ಮಾವ? ಆಯ್ತ್ ಮಾವ, ಹೋಗ್ ಬನ್ನಿ. ವಾವ್ ಅಂತ ಹೇಳಿದ್ರೆ ನನ್ನನ್ನೇ ಬೈದು ಹಾಗೆ ಹೋಗ್ಬಿಟ್ಟೆ. ಆದ್ರೆ ಇವತ್ತು ನೀನಾಗ್ಲೇ ಬಂದು ಅದು ನನ್ನ ಮಾವನ ಎದುರಿಗೆ ನನ್ನ ಕೆನ್ನೆಗೆ ಮುತ್ತು ಕೊಟ್ಟೆ ಅಂದ್ರೆ ವಾವ್, ಕಚ್ಚಿದ ಕಲಿ ಅಂದ್ರೆ ನೀನೇ. I love you Raya, I love you.
ಇದೇನು ರಜನಿ, ಯಾವುದೋ ಸಂತೋಷದ ಅಲೆಯಲ್ಲಿ ತೇಲಾಡ್ತಾ ಇದ್ದಂತೆ ಕಾಣುತ್ತಿರುವಲ್ಲ.
ಅದು ನನ್ನ ಕನಸಿನ ರಾಜ ಬಂದು ನನ್ನ ಕೆನ್ನೆಗೆ ಮುತ್ತು ಕೊಟ್ಟು ಹೋದ.
ಮುತ್ತು ಕೊಟ್ಟು ಹೋದನ ಯಾರು ರಜನಿ? ನಿನ್ನ ಕೆನ್ನೆಗೆ ಮುತ್ತು ಕೊಟ್ಟು ಹೋದನು?
ಅವನೇ. ಛೇ, ಏನಿದು? ಇಷ್ಟೊತ್ತಾದ್ರೂ ನಾನು ಇನ್ನು ಆ ರಾಯನ ಕನಸಲ್ಲೇ ಇದ್ದೇನಲ್ಲ. ಛೆ.
ಯಾರು ರಜನಿ ನಿನ್ನ ಕೆನ್ನೆಗೆ ಮುತ್ತು ಕೊಟ್ಟು ಹೋದನು?
ಮಾವ, ಈ ಇಂದ್ರನ ಅರಮನೆಯಂತೆ ರಾರಾಜಿಸುವ ಈ ಭವ್ಯದ ಬಂಗ್ಲೆಯಲ್ಲಿ ನಿನ್ನನ್ನು ಬಿಟ್ಟು ಮತ್ತಾರು ಮಾವ ಈ ನನ್ನ ಕೆನ್ನೆಗೆ ಮುತ್ತು ಕೊಡೋರು?
ಹುಚ್ಚಿ ಕಾಮದ ಕರಗತ್ತಲಲ್ಲಿ ಬೆಳೆದ ನಿಂತ ಈ ನಿನ್ನ ಬೆಂಡಾಲ ಮಾವನ ಕನಸನ್ನು ಕಾಣದನ್ನು ಬಿಟ್ಟು ಬೇಗನೆ ನನ್ನ ಕೈಯಿಂದ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಆ ನಿನ್ನ ಕನಸನ್ನು ನನಸು ಮಾಡಿಕೊಳ್ಳಬಾರದೇಕೆ?
ನೋಡು ಮಾವ, ನಾನು ಯಾವತ್ತಿದ್ರೂ ನಿನ್ನವಳೇನೆ. ಈ ನಿನ್ನ ಮೋಹಕವಾದ ಪುಂಗಿಯ ನಾದಕ್ಕೆ ಮನಸೋತ ನಾಗಿನಿ ನಾನು. ನೀನ್ ಯಾವಾಗ ನನ್ನ ಕೈ ಹಿಡಿಯೋದಕ್ಕೆ ಸಿದ್ಧವಾಗ್ತೀಯೋ ಆವತ್ತೇ ನಾನು ನನ್ನ ಕೊರಳು ಕೊಡೋದಕ್ಕೆ ಸದಾ ಸಿದ್ಧ.
ಸಬ್ಬಾಸ್ ರಜನಿ, ಸಬ್ಬಾಸ್. ನನ್ನ ಕಾಮದ ಬಿರುಗಾಳಿಗೆ ಅನ್ನ ರಾಗದ ಅಲೆಗಳ ಎದ್ದಂತೆ ಈ ಸಂಪತ್ತಿನ ಸಾಮ್ರಾಟ ಪ್ರತಾಪನಿಗೆ ಶಾಪಕ್ಕೆ ಶಿಲ್ಪಿಣಿ ಆಗುತ್ತಾರೆ ಅಂದಲ್ಲ, ಅಷ್ಟೇ ಸಾಕು ರಜನಿ, ಅಷ್ಟೇ ಸಾಕು.
ಮಾವ, ಸಾಕಷ್ಟು ಹಣ ಆಸ್ತಿ ಎಲ್ಲ ಇದ್ರು ಕಂಡ ಹೆಣ್ಣನ್ನೇ ಕೈ ಮಾಡಿ ಕರೆಯುವ ಇಂಥ ಕಾಲದಲ್ಲಿ ನೀ ನಿನ್ನ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ನನ್ನನ್ನೇ ಮದುವೆ ಆಗ್ತೀನಂತ ದೃಢ ನಿರ್ಧಾರವನ್ನು ಮಾಡ್ತಿರಲ್ಲ ಮಾವ, ನಿಮ್ಮಂತ ಪಡೆದ ನಾನೇ ಭಾಗ್ಯಶಾಲಿ ಅನ್ಸುತ್ತೆ.
ರಜನಿ, ರಜನಿ, ಗಂಧದಷ್ಟ ಮೈಗಂಧ ಕೊಂಬೆ ಬೆಳೆದ ನಿಂತ ಸಂಪಿಗೆ ಏನಿಲ್ಲ. ನಿನ್ನಂತ ಮೈ ಮಾಟದ ಹುಡುಗಿಯನ್ನು ಬಿಟ್ಟು ಚಿತ್ತವನ್ನೇ ಚಂಚಲ ಮಾಡಿ ಹೃದಯವನ್ನು ಹಿಂಡಿ ಹಿಪ್ಪಿ ಮಾಡಿ ಹುಡುಗಿಯರಿಂದ ಅಡ್ಡಾಡಿದರೆ ನನ್ನ
ಮಾವ,
ಹೇಳು.
ಡ್ಯಾನ್ಸ್ ಮಾಡಿ ತುಂಬಾ ಸುಸ್ತಾಗಿರ್ಬೇಕು.
ಸುಸ್ತೇನಾಗಿಲ್ಲ, ಇನ್ನೇ.